ಕರಿಯರಲ್ಲಿ ಬಹುಶಃ ನನ್ನ ಲೈಫಲ್ಲಿ ಯಾಕೆ ಈ ಸಿನಿಮಾನ ನಾನು ಇಷ್ಟೊಂದು ಒದ್ದಾಡ್ಕೊಂಡು ಮಾಡಿದೆ, ಬಿಡ್ದಂಗೆ ಮಾಡಿದೆ, ಗಟ್ಟಿಯಾಗಿ ನಿಂತ್ಕೊಂಡೆ, ಇಲ್ಲ ಈ ಸಿನಿಮಾ ಆಗಲೇಬೇಕು ಅಂತ ಯಾಕೆ ಇಷ್ಟೊಂದು ಫೈಟ್ ಮಾಡಿದೆ ಅಂತ ಬಹುಶಃ ತೆರೆ ಮೇಲೆ ಬಂದಾಗ ನಿಮಗೆಲ್ಲ ಗೊತ್ತಾಗುತ್ತೆ. ಯಾಕೆ ಅವ ವರ್ಧನ ಹೇಳ್ತಿದ್ರು ನನಗೆ ಪ್ರೊಡ್ಯೂಸರೇ, ಸರ್ ಬಿಟ್ಬಿಡಿ, ಮುಂದಕ್ಕೆ ಹೋಗಿ, ಅಯೋಗ್ಯ ಇದೆ ನಿಮಗೆ, ಇನ್ನೊಂದು ಸಿನಿಮಾ ಇದೆ, ಯಾಕೆ ನಮಗೋಸ್ಕರ ಒದ್ದಾಡ್ತಾ ಇದ್ದೀರಾ, ನಮ್ಮ ಹಿಂದ್ಗಡೆ ನಿಂತಿದ್ದೀರಾ, ಬೇಡ ಬಿಟ್ಬಿಡಿ ಸರ್, ಮುಂದಕ್ಕೆ ಹೋಗಿ ಸರ್, ಸಾಕು, ನಿಮ್ಮ ಜೀವನ ನೀವು ನೋಡಿ ಸರ್, ನಾವು ಹೆಂಗೋ ಕಟ್ಕೋತೀವಿ ಲೈಫ್ನ ಅಂತ. ಬಟ್ ನನಗೆ ಅದನ್ನು ಮಾಡೋಕ್ಕೆ ನಾನು ರೆಡಿ ಇರಲಿಲ್ಲ. Because ನನ್ನೊಬ್ಬನ ಜೀವನ, ನನ್ನ ಲೈಫನ್ನು ನೋಡಿಕೊಂಡ್ರೆ ಯಾರೋ ಈ ಭೂಮಿ ಮೇಲ್ಗಡೆ ಎಲ್ಲ ಸ್ವಾರ್ಥಿಗಳಾಗ್ಬಿಡ್ತೀವಲ್ಲ, ಎಲ್ಲರದ್ದು ಇರುತ್ತಲ್ಲ. ಅಷ್ಟು ಕೋಟಿ ಬಂಡವಾಳ ಹಾಕಿ ಸಿನಿಮಾಗೆ, ಅವ್ರದ್ದು ಫ್ಯಾಮಿಲಿ ಇದೆ, ವಿನೋದ್ ಅವ್ರ ಫ್ಯಾಮಿಲಿ ಇದೆ, ಎಲ್ಲರ ಫ್ಯಾಮಿಲಿಗಳು ಇದೆ, ಆಮೇಲೆ ಎಲ್ಲರ ಎಫರ್ಟ್ ಇದೆ. ವರ್ಷಾನುಗಟ್ಟಲೆ ಗಡ್ಡ ಬಿಟ್ಕೊಂಡು ನಮ್ಮ ಸಿನಿಮಾಗೋಸ್ಕರ ತ್ಯಾಗ ಮಾಡಿದವ್ರು ತುಂಬ ಜನ ಇದ್ದಾರೆ ಈ ಸಿನಿಮಾದಲ್ಲಿ. ಗುಂಡಣ್ಣ ಆಗ್ಬೋದು, ಯಶ್ ಶೆಟ್ಟಿ ಆಗ್ಬೋದು, ಸಂಪತ್ ಆಗ್ಬೋದು, ಎಲ್ಲ ಪಾತ್ರಧಾರಿಗಳು ನಮಗೋಸ್ಕರ ಟೈಮ್ ಕೊಟ್ಟು, ಡೆಡಿಕೇಶನ್ ಕೊಟ್ಟು ನಮ್ಮ ಸಿನಿಮಾದ ಭಾಗ ಆಗಿದ್ದಾರೆ. ಇವತ್ತೇನು ಅಶೋಕ ರೆಡಿ ಆಗ್ತಾ ಇದೆಯೋ, ಬರೀ ನಮ್ಮಿಂದ ಆಗಿಲ್ಲ, ಅದು ನನ್ನಿಂದ ಆಗಿಲ್ಲ. ನಾನು ನಿಂತ್ಕೊಂಡೆ ಅಷ್ಟೇ, ಎಲ್ಲರೂ ಮಾಡೋಣ ಈ ಸಿನಿಮಾ. ಯಾಕಂದರೆ ಲಾಸ್ಟ್ ಫೈಟ್ನ ನಾವು ಹದಿನೈದು ದಿವಸ ಶೂಟ್ ಮಾಡಿದ್ದೀವಿ, ಒಂದೇ ಫೈಟ್ನ ಫಸ್ಟ್ ಶೆಡ್ಯೂಲ್ ಶೂಟ್ ಮಾಡಿದ್ವಿ. ಆ ಫೈಟ್ ನೋಡಿದಾಗ ನನಗೆ ಅಷ್ಟು ನೆಕ್ಸ್ಟ್ ಲೆವೆಲ್ ಬಂದಿರೋ ಫೈಟು, ಅಷ್ಟು ಚೆನ್ನಾಗಿರೋ ವಿಜುವಲ್ಸ್ನ ಹೆಂಗೆ ನಾನು ಬಿಡೋಕ್ಕಾಗುತ್ತೆ ಈ ಸಿನಿಮಾ? ಇಲ್ಲ, ಇದು ಥಿಯೇಟ್ರ್ ಬರಲೇಬೇಕು, ಇದನ್ನು ಜನ ನೋಡಲೇಬೇಕು, ಈ ಸೆಲೆಬ್ರೇಷನ್ ಆಗಬೇಕು. ಆ ಹಟ್ಟದ ಮೇಲ್ಗಡೆ ನಿಂತ್ಕೊಂಡು ಇವತ್ತು ನಾನು ಹೇಳಿದ್ದೆ ನಿಮಗೆ ಶೂಟಿಂಗ್ ಹೋಗೋಕ್ಕಿಂತ ಮುಂಚೆ ಎಲ್ರಿಗೂ ಮಾತು ಕೊಟ್ಟಿದ್ದೆ, ಬೇಗ ಶೂಟಿಂಗ್ ಕಂಪ್ಲೀಟ್ ಮಾಡ್ತೀನಿ, ಮೂವತ್ತು ದಿವಸ ಶೆಡ್ಯೂಲ್ ಅಂತ. ಮೂವತ್ತು ದಿವಸದಲ್ಲಿ ಶೂಟಿಂಗ್ ಮುಗಿಸಿದ್ದೀವಿ. ಯಾಕೆಂದರೆ ಯಾಕೆ ಸಾಧ್ಯ ಆಯಿತು ಅಂದರೆ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಶೂಟಿಂಗ್ ಮುಗಿಸೋಕ್ಕೆ ಮೂವತ್ತೈದು ಫಸ್ಟು ನನಗೆ ಶೆಡ್ಯೂಲ್ ಹಾಕಿದ್ದು ಐವತ್ನಾಲ್ಕು ದಿವಸ ನಮ್ಮ ಡೈರೆಕ್ಟರ್ ಹಾಕಿದ್ದು. ಅದಾದಮೇಲೆ ನಾನು ಹೇಳಿದೆ ಐವತ್ನಾಲ್ಕು ದಿವಸ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡಿ, ಇನ್ನೂ ಟೈಟ್ ಮಾಡಿ ನೋಡಿ ಸರ್, ಹೆಂಗೆ ಮಾಡೋಕ್ಕಾಗುತ್ತೆ, ಇಷ್ಟು ದೊಡ್ಡ ದೊಡ್ಡ ಸೀನ್ಗಳಿದೆ, ಇಷ್ಟು ಜನ ಇದ್ದಾರೆ, ಯಾವಾಗಲೂ ನೂರಾರು ಜನ ಜೂನಿಯರ್ಸ್ ಇದ್ದಾರೆ, ಎಲ್ಲರನ್ನೂ ನೀವು ಹ್ಯಾಂಡಲ್ ಮಾಡಿ ಒಂದು ಶಾರ್ಟ್ ನಿಲ್ಲಿಸೋಷ್ಟರಲ್ಲೇ ಗಂಟೆಗಟ್ಟಲೆ ಟೈಮ್ ಹೋಗ್ಬಿಡುತ್ತೆ, ಪ್ರತಿ ಸೀನಲ್ಲೂ ಜೂನಿಯರ್ಸ್ ಇದ್ದಾರೆ, ಹೆಂಗೆ ಮಾಡ್ತೀರಾ ಸರ್ ಅಂತ. ನಾನು ಒಂದೇ ಮಾತು ಹೇಳಿದೆ, ನೋಡ್ರಪ್ಪ, ಬೆಳಗಿನ ಜಾವ ಐದುವರೆಗೆ ಎದ್ದೇಳಿ, ಔಟ್ಡೋರ್ ಇರುತ್ತೆ, ಆರು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ, ಆರು ಗಂಟೆ ಫಸ್ಟ್ ಶಾಟ್ ತೆಗಿಯೋಣ, ತಿಂಡಿ ಮುಗಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ಸೀಕ್ವೆನ್ಸ್ ಮುಗಿಸ್ಕೊಳ್ಳೋಣ, ಟೈಮ್ ಸೇವ್ ಮಾಡೋಣ. ಅಲ್ಲಿ ಆ ಸೆಂಟ್ರ್ ಪಾಯಿಂಟಲ್ಲಿ ನಿಂತ್ಕೋಬೇಕಾಗಿತ್ತು, ನಾನು ಧೈರ್ಯ ಕೊಡಬೇಕಾಗಿತ್ತಲ್ಲ ಎಲ್ರಿಗೂ, ಅಂದರೆ ಬನ್ನಿ ಸಿನಿಮಾ ಮಾಡೋಣ, ತಗೊಂಡೋಗೋಣ ಅಂತ. ವರ್ಧನ್ ಅವ್ರ ಲೈಫ್ ಇತ್ತಲ್ಲಿ, ಯಾಕಂದರೆ ಪ್ಯಾಷನೇಟ್ ಪ್ರೊಡ್ಯೂಸರು ಯಾವತ್ತೂ ಇದಕ್ಕೆ ಹಿಂಗೆ ಆಗ್ತಾಯಿದೆ, ನೂರು ಜನ ಜೂನಿಯರ್ಸ್ ಬೇಕು ಅಲ್ಲಿ ಅಂತಂದರೆ ಒಂದು ದಿವಸ ನಾವು ಒಂದು ಸೀಕ್ವೆನ್ಸ್ ಶೂಟ್ ಮಾಡಿದ್ವಿ, ಅಥವಾ ಸಿ ಜಿ ಎಕ್ಸ್ಟೆನ್ಷನ್ ಮಾಡ್ತಾಯಿದ್ದೀವಿ, ಅದು ಬೇರೆ ವಿಷಯ. ಒಂದು ನಾನು ಹೇಳಿದೆ ಒಂದು ಇನ್ನೂರೈವತ್ತು ಜನ ಬೇಕು ಅಂತಂದೆ, ಒಂದು ಟೆಂಡರ್ ಸೀಕ್ವೆನ್ಸ್ಗೆ, ದೊಡ್ಡ ಸೀಕ್ವೆನ್ಸ್ ಅದು. ಒಂದು ಇನ್ನೂರೈವತ್ತು ಜನ ಬೇಕು ಅಂತಂದಾಗ ಇವರಂದ್ರು, ಸರ್ ಇನ್ನೂರೈವತ್ತು ಜನ ಇಷ್ಟು ಜಾಗದಲ್ಲಿ ಎಲ್ಲಿ ಹಿಡಿತಾರೆ, ಸಾಲಲ್ಲ ಸರ್ ಅಂತಂದರು. ಆಯಿತು ಬಿಡಿ, ಇನ್ನೂರೈವತ್ತು ಬೇಕು, ನೀವು ಕರೆಸಿ, ನಿಮ್ಗೆ ಗೊತ್ತಾಗಲ್ಲ ಕರೆಸಿ ಅಂತಂದೆ ನಾನು. ಸರಿ, ಜೂನಿಯರ್ಸ್ ಬಂದರು, ಶೂಟಿಂಗ್ ಶುರು ಮಾಡ್ತಾಯಿದ್ವಿ, ಎಲ್ಲ ಆಯಿತು, ಬಂದರು, ಟಾಪ್ ಆ್ಯಂಗಲ್ ಶಾರ್ಟ್ ಇಟ್ಟರು. ಸಮ್ ಟೈಮ್ಸ್ ಅಲ್ಲಿ ಖಾಲಿ ಇತ್ತು. ಆಮೇಲೆ ನಾನು ಇವ್ರು ಬಂದ್ಬಿಟ್ಟು ಹೇಳಿದ್ರು, ಸಾರಿ ಸರ್ ತಪ್ಪಾಯ್ತು ನನ್ನಿಂದ ಅಂತಂದರು. ಯಾಕೆ ವರ್ಧನವರೇ ನೀವು ಇನ್ನೂರೈವತ್ತು ಹೇಳಿದ್ರೆ ನಾನು ಇನ್ನೂರೈವತ್ತು ಯಾಕೆ ಇಷ್ಟೊಂದು ಈ ಸಣ್ಣ ಜಾಗಕ್ಕೆ ಅಂತಂದೆ. ಸರ್ ಇಲ್ಲಿಗೆ ಐನೂರು ಜನ ಬೇಕಾಯಿತು, ನಾನೇ ತಪ್ಪು ಮಾಡ್ಬಿಟ್ಟೆ ಸರ್ ಅಂತಂದರು. ನೆಕ್ಸ್ಟ್ ಡೇ ಇನ್ನೊಂದು ಇನ್ನೂರು ಜನ ಕರೆಸಿದ್ರು ಆ ಶಾಟ್ಗೆ. ಹಿಂಗೆ ಇಡೀ ಶೂಟಿಂಗ್ ಬಗ್ಗೆ ಪ್ಯಾಷನೇಟ್ ಆಗಿರೋರ್ ಬಗ್ಗೆ ಸಿನಿಮಾ ಗೆಲ್ಲಬೇಕು, ಬೆಳಿಬೇಕು, ನಮ್ಮ ಕನ್ನಡ ಸಿನಿಮಾ ಮೇಲಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡೋ ಪ್ರೊಡ್ಯೂಸರ್ ಬಿಟ್ಬಿಟ್ಟು ನಾನು ಹೆಂಗೆ ನಾನು ಮುಂದಕ್ಕೆ ಕೊಟ್ಟೋಗ್ಲಿ?
ಹಾಗೆ ಈ ಯುದ್ಧಗಳನ್ನೆಲ್ಲ ತೊಗೊಂಡು ಬಂದಿದ್ದಕ್ಕೆ ಇವತ್ತು ಅಶೋಕ ಸಕ್ಸಸ್, ಅಶೋಕ ಇವತ್ತು ಚೆನ್ನಾಗಿರೋ ಸಿನಿಮಾ. ಇವತ್ತು ಆನಂದ್ ಅವ್ರ ಬಾಯಲ್ಲ ಮಾತು ಬರುತ್ತೆ ಅಂದರೆ ಆನಂದ್ ಅವ್ರೇನು ಸುಮ್ಮನೆ ಮಾತಾಡಲ್ಲ ಹಂಗೆ ಯಾವುದೋ ಸಿನಿಮಾದ ಬಗ್ಗೆ ಅಲ್ವಾ? ಅದು ನನಗೆ ತುಂಬ, ನಾನು ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ, ನಾನು ತುಂಬ ಖುಷಿಯಾಗಿದ್ದೀನಿ. ನಿಮಗೆಲ್ಲ ಸಿನಿಮಾ ತೋರಿಸ್ಬೇಕು, ನಿಮ್ಮ ಬಾಯಿಂದ ನಾನು ಕೇಳಿಸ್ಕೋಬೇಕು ಆ ಮಾತನ್ನೆಲ್ಲ ಅಂತ ತುಂಬ ಕಾಯ್ತಾ ಇದ್ದೀನಿ ನಾನು. ಒಂಚೂರು ರೆಡಿ ಮಾಡಿಬಿಡ್ತೀವಿ. ಸಿ ಜಿ ವರ್ಕು ತುಂಬ ಜಾಸ್ತಿ ಇದೆ.
ಸರ್, ನೀವು ಹೇಳ್ತಾ ಇದ್ರಿ ಒಂದು ಈ ಸಿನಿಮಾಗೋಸ್ಕರ ಅಂದರೆ ನಿಮ್ಮ ಟೀಮು ಹೆಂಗೆ ಡೆಡಿಕೇಟ್ ಆಗಿತ್ತು ಈ ಸಿನಿಮಾ ಮಾಡ್ತು ಅಂತ. ಈಗ ತುಂಬ ಚರ್ಚೆ ಆಗ್ತದೆ ಸಿನಿಮಾ ಇಂಡಸ್ಟ್ರಿಯ ಪರಿಸ್ಥಿತಿ ಹೆಂಗಿದೆ ಹೆಂಗಿಲ್ಲ ಅಂದ್ಬಿಟ್ಟು. ಇದ್ರ ನಡುವೆ ಸಹಜವಾಗಿ ಹೇಳ್ತಾರೆ ಈ ಸ್ಟಾರ್ಗಳ ಒಂದು ಅಂದರೆ ಸಿನಿಮಾಗೆ ಇನ್ವಾಲ್ವ್ ಆಗೋಂಥ ರೀತಿ ಕನ್ನಡದಲ್ಲಿ ಬದಲಾಗಬೇಕು, ಆವಾಗ ಮಾತ್ರ ಸಿನಿಮಾಗಳು ಒಳ್ಳೇದಾಗಕ್ಕೆ ಸಾಧ್ಯ ಅಂತ.
ಇಂಟರ್ಫಿಯರ್ ಆಗೋದು ಬೇರೆ, ಇನ್ವಾಲ್ವ್ ಆಗೋದು ಬೇರೆ. ಅಂದರೆ ಸಿನಿಮಾಗೆ ನಾನು ನಾನು ಇನ್ವಾಲ್ವ್ ಆಗ್ತೀನಿ, ನಾನು ಅದನ್ನೇ ಹೇಳ್ತಾ ಇರ್ತೀನಿ. ಅವ್ರು ಇಂಟರ್ಫಿಯರ್ ಆಗೋದು ಬೇರೆ. ಈಗ ಚೆನ್ನಾಗಿ ಆಗ್ತಾಯಿದ್ರು ನಾವೇನೋ ಕೋಪ್ರೇಟ್ ಮಾಡದೇ ಇರೋದು, ಇಲ್ಲ ಮಧ್ಯೆ ಹೋಗಿ ಏನಾದ್ರು ಮೂಗು ತೋರಿಸೋದು, ಅದನ್ನು ಹಾಳು ಮಾಡೋದು, ಇದು ಬೇರೆ ವಿಷಯ. ಎರಡನೇದು ನಾವು ಇನ್ವಾಲ್ವ್ ಆಗೋದು. ನನಗೆ ಕೈಲಾಶ್ ಖೇರ್ ಅವರು ಒಂದು ಮಾತು ಹೇಳಿದ್ರು, ಬಾಂಬೆಗೆ ಹೋಗಿದ್ವಿ ಮಾದೇವ ಸಾಂಗ್ ಆಡ್ಸೋಕ್ಕೆ, ಅದರ ವಿಡಿಯೋ ಇದೆ ನಿಮಗೆ ಬರುತ್ತೆ ನೆಕ್ಸ್ಟು. ಅದರಲ್ಲಿ ತುಂಬ ಚೆನ್ನಾಗಿ ಮಾತಾಡೋದು, ಅವ್ರು ಎಮೋಷ್ನಲ್ ಆಗ್ಬಿಟ್ರು ಆ ವ್ಯಕ್ತಿ. ಒಂದು ಹತ್ತು ನಿಮಿಷ ಮಾತಾಡಿದ್ರು ನಮ್ಮ ಜೊತೆ. ಅದು ನಾನೇ ಬರ್ದಿರೋ ಹಾಡು ಆ್ಯಂಡ್ ಟ್ರ್ಯಾಕ್ ನಾನೇ ಹಾಡಿದ್ದೆ. ಕೇಳಿದ್ರು, ಮತ್ತು ಹಾಡು ತೋರಿಸ್ದೆ, ನೋಡಲಿ ಅವರು ಇಂಪ್ರೆ ಇಂಪ್ರೆಸ್ ಆಗಲಿ ಅವರು ಅಂತ ಫಸ್ಟ್ ತೋರಿಸ್ದೆ. ನೋಡ್ಬಿಟ್ಟು ಒಂದು ಮಾತು ಹೇಳಿದ್ರು, ನೀವೇ ಬರ್ದಿರೋದಾ ಅಂತಂದ್ರು. ಹ್ಞೂ ಸರ್. ನೀವೇ ಹಾಡಿರೋದಾ ಅಂತಂದ್ರು. ಹ್ಞೂ ಸರ್ ಅಂತಂದ್ರು. ಅಲ್ಲ ರೀ, ಅಲ್ಲಿಂದ ನೀವು ಒಬ್ಬ ಹೀರೋ ಆಗಿ ಇಲ್ಲಿ ತನಕ ಬಂದು ನಿಂತ್ಕೊಂಡು, ನಾನು ಮ್ಯೂಸಿಕ್ ಡೈರೆಕ್ಟರ್ ಪೂರ್ಣ ಎಲ್ಲ ಹೋಗಿದ್ವಿ ಜೊತೆಗೆ, ನಿಮ್ಗೇನು ಅವಶ್ಯಕತೆ ಇದೆ ಇಲ್ಲಿ ತನಕ ಬರೋಕ್ಕೆ ಅಂತ ಕೇಳಿದ್ರು. ಇಲ್ಲ ಸರ್, ಒಂದೊಂದು ಬರಿಬೇಕಾದ್ರೂ ಆ ಎಮೋಷನ್ಸ್ ಹಂಗೆ ಎಮೋಟ್ ಆಗಬೇಕು ಅಂತ ಬರ್ದಿದ್ದೀವಿ ಸರ್, ಆ ಅಗ್ರೆಷನ್ನು ಆ ಕೋಪ ಎಲ್ಲ ಬರ್ಬೇಕು ಸರ್ ಈ ಸಾಂಗಲ್ಲಿ, ಅದನ್ನ ಇಟ್ಕೊಂಡು ಬರ್ದಿದ್ದೀವಿ. ನಮ್ಗೆ ಪೂರ್ಣ ಮಾಡಿಸ್ತಾರೆ, ಬಟ್ ಎಲ್ಲೋ ಅದು ಮಿಸ್ ಆಗ್ಬಿಟ್ರೆ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ನಮ್ಮ ಜೊತೆ ನಮ್ಮ ಡೈರೆಕ್ಟರ್ ಇಲ್ಲ ಇವತ್ತು, ಬಟ್ ನಾನು ಜವಾಬ್ದಾರಿ ತೊಗೊಂಡು ಎಲ್ಲ ಕಡೆ ನಿಂತ್ಕೊಳ್ಳೇಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ ಸರ್ ಅಂತ ಬಾಂಬೆಗೆ ಹೋಗಿ ಆಡಿಸ್ಕೊಂಬಂದೆ. ಫಾರ್ ಎಕ್ಸಾಂಪಲ್, ಇನ್ವಾಲ್ವ್ಮೆಂಟ್ಗೂ ಇಂಟರ್ಫಿಯರ್ ಆಗೋದಕ್ಕೂ ವ್ಯತ್ಯಾಸ. ಸೈಡಲ್ಲಿ ನಿಂತ್ಕೊಂಡು ನೋಡಿ ಸಪೋರ್ಟ್ ಮಾಡೋದು ಇನ್ವಾಲ್ವ್ಮೆಂಟು. ಈ ಸಿನಿಮಾ ನಿಂತೋಗ್ತಾ ಇದೆಯಾ, ಇಲ್ಲ ಈ ಸಿನಿಮಾ ಆಗ್ತಾ ಇದೆಯಾ, ಈ ಸಿನಿಮಾ ಬಜೆಟ್ ಕೊರತೆ ಇದೆಯಾ, ಇಲ್ಲ ಈ ಸಾಂಗ್ ಕೊರತೆ ಇದೆಯಾ, ಇದು ನಮ್ಮ ಇನ್ವಾಲ್ವ್ಮೆಂಟು. ಇಂಟರ್ಫಿಯರ್ ಆಗೋದು ಹೆಂಗೆ ಅಂತಂದರೆ, ಹತ್ತು ಗಂಟೆಗೆ ನಾವು ಬರ್ಬೇಕು ಸ್ಪಾಟ್ಗೆ ಅಂತಂದರೆ ಹತ್ತು ಗಂಟೆಗೆ ಬರದೇ ಇರೋದು ಅದು ತಪ್ಪು. ಒಂದು ಸಿನಿಮಾಗೋಸ್ಕರ ಫೈಟ್ ಮಾಡ್ತಿರೋದು ನಾವು ಗೆಲ್ಲಬೇಕು ಅಂತ, ಇಂಡಸ್ಟ್ರಿ ಉಳಿಬೇಕು ಅಂತ ನಮಗೂ ಒಂದಿದೆ. ಯಾಕೆಂದರೆ ಇವತ್ತು ಕನ್ನಡ ಸಿನಿಮಾಗಳು ಬರ್ತಾ ಇಲ್ಲ, ಚೆನ್ನಾಗಿರೋ ಸಿನಿಮಾಗಳು ಬರ್ತಾ ಇಲ್ಲ. ಬೇರೆ ಭಾಷೆ ಸಿನಿಮಾಗಳ ಪೋಸ್ಟ್ ನೋಡಿದಾಗ ಅವರೆಲ್ಲ ಬರೆದು ಆ ಸಿನಿಮಾಗಳ ಬಗ್ಗೆ ಹಾಕಿದಾಗ ನಮ್ಗೆ ಅಸೂಯೆ ಅಲ್ಲ, ನಮಗೂ ಒಂದು ಆಸೆ ಇರುತ್ತಲ್ವಾ, ನಮ್ಮ ಕನ್ನಡ ಸಿನಿಮಾಗಳು ಹಿಂಗೆ ಬೆಳಿಬೇಕು, ನಮಗೂ ಆ ಥರ ಹೆಸರು ಬರಬೇಕು, ನಮ್ಮನ್ನು ಆ ಥರ ನೋಡಬೇಕು ಜನ ಅಂತ ನಮಗೂ ಒಂದು ಆಸೆ ಇರುತ್ತಲ್ವಾ. ತುಂಬ ಚೆನ್ನಾಗಿ ಮಾತಾಡೋರು. ಒನ್ ಮೋರ್ ಥಿಂಗ್ ಏನಂದರೆ, ಸುಮ್ಮನೆ ಒಂದು ಎಕ್ಸಾಂಪಲ್ ಇವ್ರು ಮಾತಾಡ್ತಾ ಸೇರಿಸ್ತೀನಿ ನಾನು. ಈಗ ನಮ್ಮ ತಾಯಿ ಆಗಲಿ, ಈಗ ನಮ್ಮ ಮನೆಯವರಾಗಲಿ, ಅಥವಾ ನಮ್ಮ ಹೆಣ್ಮಕ್ಳುಗಳಾಗಲಿ ಮನೆಯಿಂದ ಆಚೆಗೆ ತಲೆ ಎತ್ತಿ ನೋಡೇ ಇಲ್ವೇ? ಅಷ್ಟು ಎಷ್ಟಾ ಹತ್ತಾರು ವರ್ಷಗಳು ನೂರಾರು ವರ್ಷಗಳು ಒಳಗಡೆನೆ ಕೂತ್ಬಿಟ್ರಲ್ವಾ, ಬರೀ ಅಡುಗೆ ಮಾಡಿಕೊಂಡು ಹೊಲಕ್ಕೆ ಹೋಗಿ ಗದ್ದೆಗೆ ಬಂದು ಇದೇ ಲೈಫ್ ಕಳೆದ್ಬಿಟ್ರಲ್ವಾ ಇಡೀ ಜೀವನ.
ಅಂದರೆ ಪ್ರಶ್ನೆನೇ ಮಾಡೋಕ್ಕೆ ಬಿಡಲೇ ಇಲ್ವೇ ಸಮಾಜ? ಪ್ರಶ್ನೆಗೆ ಅವಕಾಶ ಹಾಂ
ಮಾಡಿದ್ರೆ ಅವ್ರನ್ನ ಹೌದು ಮಾಡಿದ್ರೆ ಅಯ್ಯೋ ಎಷ್ಟು ಮಾತಾಡ್ತಾಳೆ, ತುಂಬ ಮಾತಾಡ್ತಾಳೆ ಅನ್ನೋ ಟ್ಯಾಗ್ ಲೈನ್ ಬರ್ತಾ ಇತ್ತು.
ಸಪ್ರೆಸ್ ಮಾಡಿಬಿಟ್ರಲ್ಲ.
ಬಟ್ ಇವಾಗ I think
ಆಮೇಲೆ ಈಗ ಬರ್ತಾ ಇದ್ದಾರೆ ಏನು ಗೊತ್ತಾ, ಆ ಭಯದಿಂದ ಆಚೆಗೆ ಬರಬೇಕು ಅಂತ ಸಾವಿರಾರು ವರ್ಷ ಹಿಡಿತಿದೆ. ಯಾಕೆಂದರೆ ನಿಮ್ಗೆ ಜೀನ್ಸಲ್ಲಿ ಪಾಸಾಗಿರುತ್ತೆ ಒಂದು ಭಯ. ಒಂದು ಫಾರ್ ಎಕ್ಸಾಂಪಲ್ ನಂಗೆ ಗೊತ್ತಿಲ್ಲ, ಈ ನಾಯಿದೊಂದು ಸೈಕಾಲಜಿ ಇದೆ. ನಾಯಿ ರೋಡಲ್ಲಿ ಓಡಾಡ್ಬೇಕಾದ್ರೆ ಈ ಬೈಕ್ ಹೋಗ್ತಾ ಇರ್ಬೇಕಾದ್ರೆ ಬೊಗಳುತ್ತಲ್ಲ, ಯಾವುದೇ ಬೈಕ್ ಬಂದರೆ ಅಟ್ಟಿಸ್ಕೊಂಡು ಹೋಗ್ತಾವೆ ನಾಯಿಗಳು, ಕಾರ್ ಬಂದರೆ. ಯಾಕೆ ಅಂತ ನಾನು ತುಂಬ ಸಲ ಪ್ರಶ್ನೆ ಇತ್ತು ನನಗೆ, ಯಾಕೆ ಅಟ್ಟಿಸ್ಕೊಂಡು ಹೋಗ್ತೇವೆ, ನಡ್ಕೊಂಡು ಹೋಗೋರ್ಗೆ ಏನು ಮಾಡಲ್ಲ. ಈ ಬೈಕು ಮತ್ತು ಕಾರ್ ಹೋಗ್ಬೇಕಾದ್ರೆ ಯಾಕೆ ಅಟ್ಟಿಸ್ಕೊಂಡು ಹೋಗ್ತೇವೆ ಅಂತ ಒಂದು ನಾನು ರಿಸರ್ಚ್ ಪ್ರಕಾರ ಒಂದು ಏನಂತಂದರೆ, ಅದರ ಹಿಂದಿನ ಯಾವುದೋ ಒಂದು ಐದಾರು ಜನ್ರೇಷನ್ ಹಿಂದೆ ಗುದ್ದಿರುವಂಥ ಬೈಕು ಅದರ ಮೆಮೊರಿ ಪಾಸಾಗಿರುತ್ತಂತೆ ಈ ನಾಯಿಗೆ. ಆ ಮೆಮೊರಿ ಪಾಸಾಗಿ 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 ಅದು ಇದು ಯಾವುದೋ ಬೈಕ್ ಹೋಗ್ತಾ ಇದ್ರೆ ಬೊಗಳ್ತಾ ಇರುತ್ತೆ, ಎಲ್ಲ ನಾಯಿಗಳು ಬೊಗಳ್ತವೆ. This the psychology. ಎಷ್ಟೋ ವರ್ಷ ನೀವು ಸಪ್ರೆಸ್ ಮಾಡಿ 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 ಆದಮೇಲೆ ಇವತ್ತಿನ ಹೆಣ್ಮಕ್ಳು ಬಂದು ರಪ್ಪಂತ ಒಂದೇ ಸಲಕ್ಕೆ ಹಿಂಗೆ ನಿಂತ್ಕೊಂಡ್ಬಿಡಿ ಅಂತಂದರೆ ನಿಂತ್ಕೊಳ್ಳೋಕ್ಕಾಗಲ್ಲ. ಸಮಾಜ ಹಂಗೆ ಮಾಡಿದೆ. ಯಾವುದೇ ತಪ್ಪುಗಳು ಬಂದರೂ ಫಸ್ಟ್ ಮರ್ಯಾದೆ ವಿಷಯ ಬಂದರೆ, ಗೌರವದ ವಿಷಯ ಬಂದರೆ, ಎಲ್ಲ ವಿಷಯಗಳಿಗೂ ಬರೀ ಹೆಣ್ಮಕ್ಳನ್ನೇ ಬ್ಲೇಮ್ ಮಾಡೋದು, ನಾಟ್ ಗಂಡು ಮಕ್ಕಳು. ಅದನ್ನೇ ಕೇಳೋದು ಅಂಬಿಕಾ. ಆ ಪ್ರಶ್ನೆಗಳೆಲ್ಲವೂ ಸಿನಿಮಾದೊಳಗಡೆ ಇದೆ. ಅದು ಅವಾಗ ಅನಿಸ್ತದೆ ಹೆಣ್ಮಕ್ಳಿಗೆ, ಹೌದಲ್ವಾ, ನಾನು ಯಾವತ್ತೂ ಪ್ರಶ್ನೆ ಮಾಡಿಲ್ಲ, ನನ್ನ ಮನೆ ಒಳಗೆ ಹೆಂಗೆ ಬದುಕ್ಬಿಟ್ಟೆ, ಎಂಥ ದುರಂತ ಅಲ್ವಾ ಅದು. ಈಗ ನನಗೆ ನನಗೆ ತುಂಬ ನೋವಾಗುತ್ತೆ, ತುಂಬ ಸಲ ಗಿಲ್ಟ್ ಆಗುತ್ತೆ. ಯಾಕೆ ನಮ್ಮ ತಾಯಿ ಒಂದು ಸಿನಿಮಾ ಥಿಯೇಟ್ರಿಗೆ ಹೋಗಲಿಲ್ಲ, ಇಡೀ ಲೈಫ್ ಹಂಗೆ ಕಳೆದ್ಬಿಟ್ಟು. ನಾನು ಪ್ರಜ್ಞೆ ಬಂದ್ಮೇಲೆ ಗೊತ್ತಾಯ್ತು ನನಗೆ, ಅಡುಗೆ ಮನೇಲೇ ನಿನ್ನ ಲೈಫೆಲ್ಲ ಕಳೆದ್ಬಿಟ್ಟಲ್ಲವ ಅಂತ. ಅದು ಪೇಯ್ನು. ಆ ಪೇಯ್ನ್ಗೆ ಉತ್ತರಗಳಾಗಿ ಬರವಣಿಗೆ ಇದೆ. ಅದೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ, ಆ ಮೆಚುರಿಟಿ ಇರುತ್ತೆ, ಆ್ಯಂಡ್ ಆ ಸ್ಟ್ರಾಂಗ್ ಆದ ಕ್ಯಾರೆಕ್ಟರ್ ಇರುತ್ತೆ.
ಬೇರೆ ಯಾರು ಇದ್ದಾರೆ ಆರ್ಟಿಸ್ಟ್ಗಳು?
ಆರ್ಟಿಸ್ಟ್ಗಳು ಈಗಲೇ ರಿವೀಲ್ ಮಾಡಿಲ್ಲ. ಒಂದಂತೂ ತಮಿಳಿಂದ ಒಬ್ಬರಿದ್ದಾರೆ, ಆ್ಯಂಡ್ ಕನ್ನಡದ ಆರ್ಟಿಸ್ಟ್ಗಳು ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಬಿ ಸುರೇಶ್ ಅವರಿದ್ದಾರೆ, ಆಮೇಲೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರಿದ್ದಾರೆ, ಸಂಪತ್ ಅವರು ಎಸ್ಪೆಷಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಂಪತ್ತು ಮತ್ತು ಗೋಪಾಲ್ ಕೃಷ್ಣ ದೇಶಪಾಂಡೆ, ಬಿ ಸುರೇಶ್ ಅವರು ನೆಕ್ಸ್ಟ್ ಲೆವೆಲ್ ಟಾಪ್ ನಾಚ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಶ್ ಶೆಟ್ಟಿ, ಆಮೇಲೆ ಗುಂಡಣ್ಣ ಅಂತ ಒಬ್ಬರು ವಯಸ್ಸಾದವರು ಸಖತ್ತ ಮಾಡಿದ್ದಾರೆ. ಆ ಥರ ವಯಸ್ಸಾದ ಪಾತ್ರಗಳು ತುಂಬ ಸಿಗ್ತವೆ. ಮಕ್ಕಳು, ವಯಸ್ಸಾದವರು, ದೊಡ್ಡವರು, ಇಡೀ ಸಮುದಾಯನೇ ಕಾಣಿಸ್ತದೆ ನಿಮಗೆ. ಒಂದು ಹೊಸ ಲೋಕ, ಒಂದು ಹೊಸ ಪ್ರಪಂಚನ ಕ್ರಿಯೇಟ್ ಮಾಡಿದ್ದೀವಿ. ನೀವು ನೋಡದೇ ಇರುವಂಥ, ನೀವು ಕಾಣದೇ ಇರುವಂಥ ಒಂದು ಹೊಸ ಪ್ರಪಂಚನ ಕನ್ನಡ ಜನತೆಗೆ ಅರ್ಪಿಸ್ತಾ ಇದ್ದೀನಿ.
Ravishankar, thank you sir.
ಇನ್ನು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಅದನ್ನ ಒಂದೊಂದೇ ಒಂದೊಂದೇ ನೆಕ್ಸ್ಟ್ ಇದರಲ್ಲಿ ರಿವೀಲ್ ಮಾಡ್ತಾ ಹೋಗ್ತೀವಿ.
ಸತೀಶ್ ಸರ್, ಕನ್ನಡ ಚಿತ್ರರಂಗ ಅನಾಗರಿಕತೆಯಿಂದ ಕೂಡಿದೆ, ಅನ್ಸಿವಿಲೈಸ್ಡ್ ಆರ್ಟಿಸ್ಟ್ಗಳು ತುಂಬಾ ಆಗಿದ್ದಾರೆ ಅನ್ನುವಂಥದ್ದು ಒಂದು ಹೇಳಿಕೆಯನ್ನ ಕನ್ನಡ ಚಿತ್ರರಂಗದ ಹಿರಿಯ ನಟ ಪ್ರಕಾಶ್ ಬೆಳವಾಡಿ ಅವರು ಕೊಟ್ಟಿರುವಂಥದ್ದು.
ಹ್ಞೂ
So how do you protect Kannada industry ಅಂತ?
ನಿಮ್ಗಾಗಿದ್ದ ಪರ್ಸನಲ್ ಎಕ್ಸ್ಪೀರಿಯನ್ಸ್ನ ಇಡೀ ಇಂಡಸ್ಟ್ರಿ ಮೇಲೆ ಹಾಕೋಕ್ಕಾಗಲ್ಲ. ಪ್ರಕಾಶ್ ಬೆಳವಾಡಿ ಬಗ್ಗೆ ತುಂಬ ಗೌರವ ಇದೆ ನನಗೆ, ರೆಸ್ಪೆಕ್ಟ್ ಇದೆ. ಅವರು ಹಿರಿಯ ನಟರು, ಅವರು ಥಿಯೇಟ್ರಲ್ಲಿ ನನ್ನ ಸ್ನೇಹಿತರು ಕೂಡ, ನಾನು ಭಾಳ ಇಷ್ಟಪಡುವಂಥ actor. ಆದರೆ ನಿಮ್ದು ಒಂದೇ ಅನುಭವನ ಎಲ್ಲರ ಮೇಲೆ ಹೇರೋಕ್ಕಾಗಲ್ಲ. ಯಾಕಂದರೆ ಸಾವಿರಾರು ನೂರಾರು ವರ್ಷಗಳಿಂದ ಇಂಡಸ್ಟ್ರಿ ನಡೀತಾ ಇದೆ, ತುಂಬ ಡಿಗ್ನಿಫೈಡ್ ಅವರು ಬಂದಿದ್ದಾರೆ, ತುಂಬ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ ಬಂದಿದ್ದಾರೆ, ಅದರಿಂದಲೇ ಇಂಡಸ್ಟ್ರಿ ಬದುಕಿರೋದು. ನಾವಿದ್ದೀವಿ, ನೀವಿದ್ದೀರಾ, ಇಷ್ಟು ಜನ ಕೆಲಸ ಮಾಡ್ತಾಯಿದ್ದೀವಿ, ಎಲ್ಲರೂ ಅನ್ನ ತಿಂತಾಯಿದ್ದೀವಿ ನಾವು.
ನಾವೆಲ್ಲ ಶಿಸ್ತಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾನು ಕೆಲಸ ಮಾಡ್ತೀನಿ ಶಿಸ್ತಾಗಿ, ನಾನು ಹೇಳ್ತೀನಿ. ಇವ್ರು ಕೆಲಸ ಮಾಡ್ತಿದ್ದಾರೆ, ನಮ್ಮ ಪ್ರೊಡ್ಯೂಸರ್ ತುಂಬ ಶಿಸ್ತಾಗಿ ಕೆಲಸ ಮಾಡ್ತಿದ್ದಾರೆ. ಈ ಥರ ನೂರಾರು ಟೀಮ್ ಇದೆ. ನೀವು ಒಂದು ಟೀಮ್ಗೋಸ್ಕರ ಇಡೀ ಕನ್ನಡ ಇಂಡಸ್ಟ್ರಿನ ಹೆಂಗೆ ಮಾತಾಡೋದು ಅದು ತುಂಬ ರಾಂಗ್ ಅಂತ ನನಗೆ ಅನಿಸ್ತದೆ. ಮೇ ಬಿ ಯಾಕೆ ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ, ಅದು ಅವ್ರ ಬಗ್ಗೆ ನಂಗೆ ರೆಸ್ಪೆಕ್ಟ್ ಇದೆ, ಯಾಕೆಂದರೆ ಹಿರಿಯರು.
ಅಂದ್ರೆ ಕಾಂಟ್ರಾಕ್ಟ್ ಅನ್ನುವಂಥದ್ದು ಪದ್ಧತಿ ಇಲ್ಲ,
ಇದೆ, ಖಂಡಿತ ಇದೆ. ನಾನು ಈ ಸಿನಿಮಾಗೂ ಕಾಂಟ್ರಾಕ್ಟ್ ಮಾಡಿದ್ದೀನಿ, ಪ್ರೀವಿಯಸ್
ಯಾರು ಹೇಳಿದ್ದು?
ಅವರೇ ಹೇಳಿಕೆ ಕೊಟ್ಟಿರುವಂಥದ್ದು.
ಎಲ್ಲ ಸಿನಿಮಾಗೂ ಕಾಂಟ್ರಾಕ್ಟ್ ಮಾಡಿದ್ದೀನಿ.
ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ ನಮ್ಮಲ್ಲಿ ಅಗ್ರಿಮೆಂಟ್ ಇದೆ.
ಹ್ಞೂ.
ನೀವು ಮಾಡ್ಕೊಂಡಿಲ್ಲ ಅಂದ್ರೆ ಕೇಳಬೇಕು, ನೀವು ಯಾಕೆ ಮಾಡ್ತಾ ಇಲ್ಲ ಅಗ್ರಿಮೆಂಟ್ನ ಮಾಡಿ ಅಂತ ಕೇಳಬೇಕು ಕೇಳಬೇಕು. ನೋ, ನನ್ನ ಕಂಪೂ ಸಂಪೂರ್ಣವಾಗಿ ನನ್ನ ಇಂಡಸ್ಟ್ರಿ ಬಗ್ಗೆ ಮಾತಾಡೋಕ್ಕೆ, ನಮ್ಮ ಇಂಡಸ್ಟ್ರಿ ಬಗ್ಗೆ ಎಲ್ಲದರಲ್ಲೂ ಇರುತ್ತಮ್ಮ. ಯಾವ ಇಂಡಸ್ಟ್ರಿ, ಮೆಡಿಕಲ್ಗೆ ಹೋಗಿ ನೀವು, ಒಂದು ಸಾಫ್ಟ್ವೇರ್ಗೆ ಹೋಗಿ, ಇನ್ನೊಂದು ಕಡೆ ಹೋಗಿ, ಇನ್ನೊಂದು ಕಡೆ ಹೋಗಿ, ಕೆಟ್ಟವರು ಒಳ್ಳೆಯವರು ಎಲ್ಲ ಕಡೆ ಇರ್ತಾರೆ. ಈಗ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಧೈರ್ಯವಾಗಿ ಬಂದು ಸಿನಿಮಾ ಮಾಡ್ತಾರೆ ಅಂತಂದರೆ ನಾವೆಲ್ಲ ಪ್ರೊಟೆಕ್ಟ್ ಮಾಡಿದ್ರೆ, ನಾವೆಲ್ಲ ಈ ಈ ಧೈರ್ಯ ಕೊಟ್ಟಿರೋದಕ್ಕೆ ಬಂದು ಮಾಡ್ತಾ ಇರೋದು. ಅಷ್ಟು ವರ್ಷದಿಂದ ಇಂಡಸ್ಟ್ರಿನಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಾ ಬಂದಿಲ್ವಾ?
ಅಂದ್ರೆ ಪರಭಾಷೆಯಲ್ಲಿ ನನ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಗೌರವ ಕೊಡ್ತಾರೆ ಕನ್ನಡ ಚಿತ್ರರಂಗಕ್ಕೂ ಕಂಪೇರ್ ಮಾಡಿದ್ರೆ ಅನ್ನುವಂಥದ್ದು ಹೇಳಿ.
ನೋಡಿ, ನಮ್ಮ ಇಂಡಸ್ಟ್ರಿ ಹೆಂಗೆ ನಡ್ಕೊಂಬಂದಿದೆ ಇಷ್ಟು ವರ್ಷ, ಅವ್ರನ್ನ ಹೆಂಗೆ ನಡ್ಸ್ಕೊಂಡಿದ್ದಾರೋ, ಯಾಕೆ ಆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅವ್ರಿಗಾಗಿದೆಯೋ I don't know. ಅದು ಅವ್ರ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ಆ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಕಂಡ್ಲಿ ಕಂಪ್ಲೀಟ್ಲಿ ಇಂಡಸ್ಟ್ರಿ ಹಂಗೆ ಇದೆ ಅಂತ ಹೇಳೋಕ್ಕಾಗಲ್ಲ. ಈಗ ನಾವು ಹೆಂಗೆ ನಡ್ಸ್ಕೊಂಡಿದ್ದೀವಿ ಅಂತ ಕೇಳಿ ಸಪ್ತಮಿ ಅವ್ರನ್ನ, ಇಲ್ಲ ಇವ್ರು ನಮ್ಮನ್ನು ಹೆಂಗೆ ನಡ್ಸ್ಕೊಂಡಿದ್ದಾರೆ ನಾವು ಹೇಳ್ತೀವಿ. ನಾನು ಇಷ್ಟು ವರ್ಷ ಕೆಲಸ ಮಾಡಿ ಉದಯ ಮೆಹ್ತಾ ಅವ್ರ ಜೊತೆ ಎರಡು ಸಿನಿಮಾ ಮಾಡಿದ್ದೀನಿ, ಒಬ್ಬರ ಜೊತೆ ನಾಲ್ಕು ನಾಲ್ಕು ಸಿನಿಮಾ ರಿಪೀಟ್ಲಿ ಕೆಲಸ ಮಾಡಿದ್ದೀನಿ ಯೋಗರಾಜ್ ಸರ್ ಜೊತೆಗೆ. ಅವರೆಲ್ಲ ನನ್ನ ತುಂಬ ಅದ್ಭುತ ನಡ್ಸ್ಕೊಂಡಿದ್ದಾರೆ, ತುಂಬ ಗೌರವ ಕೊಟ್ಟಿದ್ದಾರೆ. ನಾನೊಬ್ಬ ಸಣ್ಣ ಆರ್ಟಿಸ್ಟು, ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದೆ ಮಾದೇಶದಲ್ಲಿ ಒಂದು ಸಣ್ಣ ಪಾತ್ರಕ್ಕೆ ಬಂದವನು ನಾನು. ಕರ್ಕೊಂಬಂದು ಇಲ್ಲಿವರೆಗೂ ಬೆಳೆಸಿಲ್ವಾ ಇಂಡಸ್ಟ್ರಿ? ಯಾರು ಬೆಳೆಸಿರೋದು ಹಂಗಿದ್ರೆ? ಯಾರು ಇವಾಗ ನೀವೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇದು ಒಂದು ಇಂಡಸ್ಟ್ರಿ ಇದೆ, ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾರೆ ಸಿನಿಮಾಗೇನೆ, ಹಂಗಾರೆ ನಾವು ಯಾರು ಸರಿ ಇಲ್ವಾ? ಅದು ಬೇರೆ, ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಬೇರೆ. ಈ ಪ್ರೊಡಕ್ಷನ್ ಇದಾಯಿತು, ಇವರಿಂದ ನನಗೆ ಹಿಂಗಾಯಿತು, ಅಫ್ಕೋರ್ಸ್ ಕೆಟ್ಟವ್ರು ಎಲ್ಲ ಕಡೆ ಇರುತ್ತೆ, ಅದನ್ನ ಹೇಳಿ ನೀವು. ಓವರಾಲ್ ಇಂಡಸ್ಟ್ರಿನೇ ಅನಾಗರಿಕತೆಯಿಂದ ಕೂಡಿದೆ ಅಂದರೆ ಎಂತೆಂಥ ಸಿನಿಮಾ ಮಾಡಿದ್ದಾರೆ ಕನ್ನಡದಲ್ಲಿ, ಹಂಗಾರೆ ಎಲ್ಲ ಅದೆಲ್ಲ ಒಂದೇ ಸಲ ಹೋಯ್ತಾ? ಯಾರಿಗೂ ಬೆಲೆ ಇಲ್ವಾ? ಲಕ್ಷಾಂತರ ಜನ ಕೆಲಸ ಮಾಡಿದ್ದಾರೆ ಇಲ್ಲಿ. ಅವರು ಪರ್ಸ್ನಲ್ಲಾಗಿ ಮಾತಾಡ್ಕೊಳ್ಳಿ, ಅದು ಸರಿ. ಓವರಾಲ್ ಇಂಡಸ್ಟ್ರಿಗೆ ಮಾತಾಡೋದು ತಪ್ಪು. ನನ್ನ ನನ್ನ ಅನಿಸಿಕೆ ಇದು, ನನ್ನ ಒಪಿನಿಯನ್ ಇದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.